ಬರ್ತ್ಡೇ ಸಾಂಗ್ ಯಾವ ಹಂತದಲ್ಲಿದೆ?
ಸರ್ ಆಲ್ಮೋಸ್ಟ್ ಮುಗ್ದಿದೆ, ಎಲ್ಲ ಮುಗ್ದಿದೆ. ಮೋಸ್ಟ್ಲಿ ನಾನು 3ನೇ ತಾರೀಕು ಇಲ್ಲ 4ನೇ ತಾರೀಕು ಸಾಂಗ್ ಫೈನಲ್ ರೆಕಾರ್ಡಿಂಗ್ ಇಟ್ಕೊಂಡಿದ್ದೀನಿ. ಅವತ್ತು ನಿಮ್ಮನ್ನು ಇನ್ವೈಟ್ ಮಾಡ್ತೀನಿ, ಬನ್ನಿ. ಒಂದು 3ನೇ ತಾರೀಕು ಇಲ್ಲ 4ನೇ ತಾರೀಕು ಸಾಂಗ್ ರೆಕಾರ್ಡಿಂಗ್ ಇರುತ್ತೆ. ಅಂದರೆ ಅವತ್ತೊಂದು ಪೂಜೆ ಮಾಡಿ ಸಾಂಗ್ ರೆಕಾರ್ಡಿಂಗ್ ಮಾಡ್ತಾ ಇದ್ದೀವಿ. ತುಂಬ ವೆರೈಟಿಯಾಗಿ ಬರ್ತಿದೆ ಈ ಸಲ ಸಾಂಗು. ಇಷ್ಟು ವರ್ಷ ನಾನು ಮಾಡಿದ ಸಾಂಗ್ ಹೇಗಿತ್ತು ಅಂತಂದರೆ ಮಾಸ್ ಇತ್ತು, ಅದಕ್ಕೆ ಆಮೇಲೆ ಕ್ಲಾಸ್ ಇತ್ತು, ಇದ್ರ ಜೊತೆಗೆ ಒಂದು ಸೆಂಟಿಮೆಂಟ್ ಆಗಿ ಮಾಡ್ತಾ ಇದ್ದೆ. ಈ ಸಲ ಡಿಫ್ರೆಂಟ್ ಆಗಿರುತ್ತೆ. ನೀವು ಬಸಣ್ಣಿ ಸಾಂಗ್ ಹೆಂಗೆ ಕೇಳಿದ್ರೋ, ಇಲ್ಲಾಂದ್ರೆ ಶೇಕ್ it Pushpavati ಯಾವ ಥರ ಕೇಳಿದ್ರೋ ಆ ಪ್ಯಾಟ್ರನಲ್ಲಿ ಬರುತ್ತೆ ಈ ಥರ ಸಾಂಗು. ಅದೊಂದು ಹಿಂಟ್ ಕೊಡ್ತೀನಿ. ಸೊ ಎಲ್ಲರೂ ದರ್ಶನ್ ಸರ್ ಫ್ಯಾನ್ಸ್ ಎಲ್ಲ ಡೈಲಿ ಫೋನ್ ಮಾಡೋರು ನನಗೆ, ಅಣ್ಣ ಯಾವಾಗ ಸಾಂಗ್ ರಿಲೀಸು, ಡೇಟ್ ಅನೌನ್ಸ್ ಮಾಡಿ, ರಿಲೀಸ್ ಡೇಟು ಅಂತ. ಅದೇ ಯಾಕಂದರೆ ಸರ್ ಅವರು ಪ್ರೀತಿ ಕೊಟ್ಟಿದ್ದಾರೆ ಸರ್, ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ನನಗೆ. ಇವತ್ತಿಗೆ ನಾನು ಇವತ್ತು ನಿಂಗೊಂದು ಮೈಕ್ ಕೊಟ್ಟು ನಾನು ಮಾತಾಡಿಸ್ತೀರಾ ಅಂದರೆ only because of challenging star Darshan sir, ನಮ್ಮ ಪ್ರೀತಿಯ ಅಣ್ಣ, ಜೊತೆಗೆ ದರ್ಶನ್ ಸರ್ ಅಭಿಮಾನಿಗಳು ಸರ್. ಅವ್ರ ಅಭಿಮಾನಿಗಳಿಲ್ಲ ಅಂದರೆ ನಾವಿಲ್ಲ. ಇವತ್ತು ನಮ್ಮನ್ನ ಅಷ್ಟು ಪ್ರೀತಿಯಿಂದ ನಮ್ಮನ್ನು ಮೆರೆಸ್ತಾರೆ ಅಂದಾಗ ಅವ್ರವ್ರ ಪೇಜ್ಗಳು ಅಷ್ಟೇ sir. Example Darshan sir fan ಪೇಜ್ಗಳು ಒಂದು ಅಷ್ಟಿದೆ ಸರ್. ಅಷ್ಟೂ ಫ್ಯಾನ್ ಪೇಜ್ಗಳು ಒಂದು ಪೋಸ್ಟ್ ಕಳಿಸಿದ ತಕ್ಷಣ ಇಮಿಡಿಯೇಟಾಗಿ ಅಪ್ಲೋಡ್ ಮಾಡ್ತಾರೆ, ಇಮಿಡಿಯೇಟಾಗಿ ಪೋಸ್ಟ್ ಮಾಡ್ತಾರೆ, ಇಲ್ಲ ರೀಲ್ಸ್ ಹಾಕ್ತಾರೆ. ದರ್ಶನ್ ಸರ್ ಫ್ಯಾನ್ಸ್ ಪೇಜ್ಗೆ, ಡಿ ಕಂಪ್ನಿಗೆ ಸೊ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. ಏನಕ್ಕೆ ಅಂದರೆ ನನ್ನ ಕೊನೆ ಉಸಿರಿರೋವರೆಗೂ ದರ್ಶನ್ ಸರ್ ಅವರ ಕುಟುಂಬ ಏನಿದೆ, ಡಿ ಕುಟುಂಬ ಏನಿದೆ, ಅವ್ರು ಎಲ್ರಿಗೂ ಕೂಡ ನಾನು ಇಲ್ಲಿಂದನೇ ಸಾಷ್ಟಾಂಗ ನಮಸ್ಕಾರ ಮಾಡ್ತೀನಿ. ಏನಕ್ಕೆಂದರೆ ನಾನೊಬ್ಬ ಪುಟ್ಟ ಕಲಾವಿದ ಸರ್, ಎಲ್ಲೋ ಇದ್ದವನು, ಯಾವುದೋ ಮೂಲೆಯಲ್ಲಿ ಇದ್ದವನ್ನ ಇವತ್ತು ಒಂದಷ್ಟು ಜನ ನನ್ನನ್ನು ಗುರ್ತು ಹಿಡಿಯೋಕ್ಕೆ ಮಾಡಿಕೊಟ್ಟಿದ್ದು ಓನ್ಲಿ ದರ್ಶನ್ ಸರ್ ಅಭಿಮಾನಿಗಳು ಸರ್. ನನಗೆ ಕಷ್ಟ ಅಂತ ಬಂದಾಗ ಯಾರೂ ಹಿಂದೆ ಮುಂದೆ ಬರಲಿಲ್ಲ ಸರ್. ನನಗೆ ಫಸ್ಟು ನನ್ನನ್ನು ಹಿಂಗಂದು ಚಿನ್ನ ನೀನು ಮುಂದೆ ಹೋಗು ಅಂದಿದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು 2017ರಲ್ಲಿ. ಅವತ್ತಿಂದ ಇವತ್ತರೆಗೂ ಅವ್ರು ನನ್ನ ಕೈ ಸೆಕೆಂಡ್ ಮಾಡಿದ್ದು ಒಂದೇ ಒಂದು ಸರ್. ಆವತ್ತಿಂದ ಇವತ್ತರೆಗೂ ನಾನು ಹಿಂದೆ ಹಿಂದೆ ಹೆಜ್ಜೆ ಇಟ್ಟಿಲ್ಲ, ಹಿಂದೆ ಹೆಜ್ಜೆ ಇಡೋದೂ ಇಲ್ಲ. ಏನಕ್ಕೆ ಅಂದರೆ ನನ್ನ ಹಿಂದೆ ದರ್ಶನ್ ಸರ್ ಅಭಿಮಾನಿಗಳಿದ್ದಾರೆ, ದರ್ಶನ್ ಸರ್ ಇದ್ದಾರೆ, ಅವ್ರ ಇಡೀ ಕುಟುಂಬ ಇದೆ. ಸೊ ಯಾರೇ ಏನೇ ಮಾತಾಡ್ಕೋಬೋದು, ಟಾಕ್ಸ್ ಮಾಡ್ಬೋದು ಸರ್. ಇವತ್ತು ಸುಪ್ರೀತ್ ನಮ್ಮ ಹುಡುಗ, ಸುಪ್ರೀತ್ ಗಾಂಧಾರ ನಮ್ಗೆ ಗೊತ್ತು, ನನ್ನ ಜೊತೆ ಓಡಾಡ್ಕೊಂಡಿದ್ದವನು, ಆರ್ಕೆಸ್ಟ್ರಲ್ಲಿ ಆಡ್ಕೊಂಡಿದ್ದ, ನಮ್ಮ ಜೊತೆನೇ ಬೆಳೆದವನು ಅಂತ ಇವತ್ತು ಮಾತಾಡ್ತಾರೆ. ಅವತ್ತು ಯಾರೂ ಮಾತಾಡ್ತಿರ್ಲಿಲ್ಲ ಸರ್. ಇದೇ 10 ವರ್ಷದ ಹಿಂದೆ ಅಂದರೆ ತುಂಬ ಜನ, ಅಂದರೆ ಎಲ್ಲರೂ ಅಲ್ಲ, ಕೆಲವರು ಈ ಮಾತು ಏನಕ್ಕೆ ಅಂದರೆ ಸರ್, ಕೆಲವು ಟೈಮಲ್ಲಿ ನನಗೆ ನೋವಾಗಿದೆ, ತುಂಬ ನೋವು ಪಟ್ಟಿದ್ದೀನಿ. ಏನಕ್ಕೆ ಅಂದರೆ ಅವಾಗ ಸಪೋರ್ಟ್ ಮಾಡ್ತಿದ್ದವ್ರು ಎಲ್ಲ ಇವತ್ತು ಬರ್ತಾವ್ರೆ. ಸೊ ನಾನು ಹೇಳೋದೇನೆಂದರೆ ಸರ್, ಪ್ರತಿಯೊಬ್ಬ ಕಲಾವಿದನು, ಪ್ರತಿಯೊಬ್ಬ ಆರ್ಟಿಸ್ಟ್ಗಳು ಯಾರ್ಯಾರು ಸ್ಟ್ರಗಲ್ ಮಾಡ್ತಿರ್ತಾರಲ್ಲ ಸರ್, ಆ ಸ್ಟ್ರಗಲ್ ಮಾಡ್ತಿರೋರ್ಗೆ ಒಂದು ಮಾತು ಹೇಳ್ತೀನಿ, ನೀವು ಸಕ್ಸಸ್ ಆಗಿ, ನಿಮ್ಮ ಕೆಲಸ ಮಾಡಿ, ನಿಮ್ಮ ಹಾದಿಲಿ ಹೋಗಿ, ನಿಮ್ಮ ಹಿಂದೆ ನಿಮ್ಗೆ ಯಾರ್ಯಾರು ಆಡ್ಕೊಳ್ತಾರೆ ಎಲ್ಲರೂ ನಿಮ್ಮ ಹಿಂದೆ ಬಂದೇ ಬರ್ತಾರೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಕಲಾವಿದರಿಗೆ ಇದೊಂದು ಪ್ಲಸ್ಸು ಸರ್. ಯಾಕಂದರೆ ನನ್ನ ಎಕ್ಸ್ಪೀರಿಯನ್ಸ್ ಅದು ನನ್ನಲ್ಲಾಗಿದೆ. ನಾನು ಪಟ್ಟಿರೋ ಕಷ್ಟ, ನಾನು ಪಟ್ಟಿರೋ ನೋವು, ನಾನು ಪಟ್ಟಿರೋ ಸ್ಟ್ರಗಲ್ಲು, ನಾನು ದುಡ್ದು ಮಾಡೋದು ಸಾಂಗ್ ಸರ್. ನಾನು ಯಾರ ಹತ್ರನೂ ಹೋಗಿ ಇಷ್ಟು ಮಾಡಿ ಅಷ್ಟು ಮಾಡಿ ಅಂತ ನಾನು ಯಾರ ಹತ್ರನೂ ಕೇಳ್ಕೊಳ್ಳಲ್ಲ. ನಾನು ಕಷ್ಟಪಟ್ಟು ನನ್ನ ಟ್ಯೂನ್ ಮಾಡ್ತೀನಿ. ನನ್ನ ಹತ್ರ ದುಡ್ಡು ಕಿತ್ಕೋಬೋದು, ಇಲ್ಲ ನನಗೆ ಒಂದು ಡೇಟ್ ಹೊಡೆದು ಬಿಡ್ಬೋದು, ನನ್ನ ಹತ್ರ ನನ್ನ ಟ್ಯಾಲೆಂಟ್ನ ಯಾವನೂ ಕಿತ್ಕೊಳ್ಳೋಕ್ಕಾಗಲ್ಲ, ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಟ್ಯಾಲೆಂಟ್ ಇದ್ದವನು ಬೆಳೆದೇ ಬೆಳಿತಾನೆ ಸರ್. ಇವತ್ತೆಲ್ಲ ನಾಳೆ ಎಲ್ಲರೂ ಬೆಳೀತಾರೆ. ಟ್ಯಾಲೆಂಟ್ ಇದ್ದವನು ಎಷ್ಟೋ ಜನ ಸರ್ ಆರ್ಟಿಸ್ಟ್ಗಳು ನಾನು ನೋಡ್ತೀನಿ ಸರ್, ಫಸ್ಟ್ ಎಷ್ಟು ಕಷ್ಟಪಟ್ಟಿರ್ತಾರೆ. ನಾನು ನಿಮಗೆ ಯೂಟ್ಯೂಬ್ ಚಾನಲ್ಸ್ಗಳಿದೆ, ಇವತ್ತು ಸೋಷಿಯಲ್ ಮೀಡಿಯಾ ಇದೆ, ಅಪ್ಲೋಡ್ ಮಾಡಿ, ಯಾಕೆ ವೈರಲ್ ಆಗಲ್ಲ ಸರ್? 10 ವರ್ಷದಿಂದ ನನಗೆ 10 ಲೈಕು 10 ವ್ಯೂಸ್ ಬರೋದು ಸರ್. ಇವತ್ತು ಮಿಲಿಯನ್ ಗಟ್ಟಲೆ ಜನ ನೋಡ್ತಾರೆ ಅಂದರೆ ನನ್ನ ಕಷ್ಟ, ನಾನು ಸ್ಟ್ರಗಲ್ ಮಾಡಿದ್ದೀನಿ. ಅದೇ ಥರ ಪ್ರತಿಯೊಬ್ಬ ಆರ್ಟಿಸ್ಟು ಸ್ಟ್ರಗಲ್ ಮಾಡಿ ನಿಮ್ಗೆ ಸಕ್ಸಸ್ ಸಿಗುತ್ತೆ ಸರ್. ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ.